ಮುಂಭಾಗದತ್ತ ಆಗಮಿಸ್ತಾ ಇದೆ. ಹುತಾತ್ಮ ವೀರ ಯೋಧ ಅನೂಪ್ ಪೂಜಾರಿಯವರ ತಾಯಿ ಭಾರತಾಂಬೆಯ ಸೇವೆಯನ್ನು ಸಲ್ಲಿಸಿ
ತೊಂದರೆ ಇಲ್ಲ, ತೊಂದರೆ ಇಲ್ಲ, ನೀವು ಹೋಗಿ. ಹೋಗಿ ಪೊಲೀಸರ ಪಕ್ಕ ಹೋಗಿ. ಹೋಗಿ ಮುಂದೆ ಹೋಗಿ, ನಿಧಾನಕ್ಕೆ ಹೋಗಿ.
ಪಾಸ್ ಮಾಡ್ಬೇಕಾ ಬೇಡಲ್ಲ?
ಹಾಂ, ಸಾಕು. ಹಾಂ.
ಇದು ಸ್ಲೋ ಆಗ್ತದೆ.
ಹಾಂ, ಸ್ಲೋ ಆಗಿ, ಸ್ಲೋ ಆಗಿ.
ಕಾರ್ಯ ಕಾರ್ಯ
ಮುಂದೆ ಹೋಗೋಣ, ಮುಂದೆ ಹೋಗ್ತೀಯಾ? ಮುಂದೆ ಹೋಗುವ. ಹಾಂ, ಮುಂದೆ ಹೆಂಗೆ ಹೋಗ್ತೀವಿ? ನೀವು ಮುಂಚೆ ಹೇಳಿದ್ರೆ ಉಲ್ಟಾ ತಗೊಂತಿದ್ದೆ ನಾನು. ಇರ್ಲಿ ಇರ್ಲಿ, ತೊಂದರೆ ಇಲ್ಲ.
ಸಾರ್ವಜನಿಕ ದರ್ಶನಕ್ಕೆ ಬೇಜಾಡಿಯ ಪುರುಷರಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ವಾಹನ ನಿಲ್ಲುವುದಿಲ್ಲ. ದಯವಿಟ್ಟು ಪಾರ್ಥಿವ ವಾಹನ ನಿಲ್ಲುವ ಅವಕಾಶ ಇಲ್ಲ. ದಯವಿಟ್ಟು ಅಲ್ಲಿ ಇತ್ತಲ್ಲಿಗೆ ನಮನ ಸಲ್ಲಿಸಿ ತಮ್ಮ ಗಮನಕ್ಕೆ.
ಆಂಬುಲೆನ್ಸ್ ದಯವಿಟ್ಟು ಆದಷ್ಟು ಬೇಗ ನೋಡಬೇಕು.
ಎಲ್ಲೋ ಗೊತ್ತಿಲ್ಲ. ಬಿಜೆಡಿ ಬಿಜೆಡಿ ಬಿಜೆಡಿ.
ಸಕಲ ಸರ್ಕಾರಿ ಗೌರವದೊಂದಿಗೆ ಬಿಜಾಡಿಯ
ರಾಘು, ಟ್ರೈಪೋಡ್ ಒಂದು ನೋಡ್ಕೊ, ನಿಮಗೆ ವಿಜುವಲ್ ಮತ್ತೆ ಕಳಿಸ್ತೇನೆ.
ಇನ್ನೊಂದು ಸ್ಕೂಟರ್ ಇದೆಯಾ? ಎಲ್ಲ ಗಡಿಬಿಡಿ ಮಾಡ್ಕೊಂಬಿಡಿ, ಎಲ್ಲರೂ ಶಾಲೆ ಎಲ್ಲ ಶಾಲೆಯಲ್ಲಿ
ಹುತಾತ್ಮ ಗೌರವ ಪಡೆ ಭುಜ ಶಸ್ತ್ರ. ಹುತಾತ್ಮ ಗೌರವ ಪಡೆ ರಾಷ್ಟ್ರೀಯ ವಂದನಾ ಶಸ್ತ್ರ. ಹುತಾತ್ಮ ಗೌರವ ಪಡೆ ಭುಜ ಶಸ್ತ್ರ. ಹುತಾತ್ಮ ಗೌರವ ಪಡೆ ಕೇರಳ ಶಸ್ತ್ರ. ಮಾನ್ಯರೇ, ಹುತಾತ್ಮ ಗೌರವ ಕವಾಯತನ್ನು ಪ್ರಾರಂಭಿಸಲು ಅನುಮತಿ ಕೋರುತ್ತೇನೆ.
ಹುತಾತ್ಮ ಗೌರವ ಪಡೆ ಕಟಾರಿ ತೆಗೆಯಿರಿ. ಹಿಂದಿರುಗಿಸಿ. ಹುತಾತ್ಮ ಗೌರವ ಪಡೆ ಸಾವಧಾನ. ಹುತಾತ್ಮ ಗೌರವ ಪಡೆ ವಿಶ್ರಾಂತಿ. ಬಂದೂಕು ಪಡೆ ಒಂದು ಗುಂಡು ತುಂಬಿ. ಬಂದೂಕು ಪಡೆ ಸಮರ್ಪಣೆ. ಬಂದೂಕು ಪಡೆ ಬಂದೂಕು ಪಡೆ ಪುನಃ ತುಂಬಿ.
ಈ ಒಂದು ಕಾರ್ಯದಲ್ಲಿ ಜಿಲ್ಲಾಡಳಿತ
Get!
ನಂತರ ದಯಮಾಡಿ ಮನೆ ಹತ್ತಿರ ಹೋಗಿ ಕಾರ ಸರ್ ಅಲ್ಲಿ ಬ್ಲಾಕ್ ಆಗಿದೆ ಅಂತ ದಯಮಾಡಿ ಅತಿಥಿಗಳು ಅತಿಥಿಗಳು ಈಗ ಮಾಜಿ ಸೈನಿಕರು ಗೌರವವನ್ನ ಸಲ್ಲಿಸಿದ ಬಳಿಕ ನಮ್ಮ ಜೊತೆ ಲೋಕಸಭಾ ಸದಸ್ಯರಿದ್ದಾರೆ, ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಬೀಜಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಮತ್ತು ಸದಸ್ಯರಿದ್ದಾರೆ, ಜೊತೆಯಲ್ಲಿ ಅಧಿಕಾರಿ ಬಂಧುಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಸ್ಕೌಟ್ ಗೈಡ್ಸ್ ಸೇವಾದಳದ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ, ಶಾಲಾ ಮಕ್ಕಳು ನಮ್ಮ ಜೊತೆ ಇದ್ದಾರೆ. ಜೊತೆಯಲ್ಲಿ ಸತ್ಯಜಿತ್ ಸುರತ್ಕಲ್ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಎಲ್ಲರನ್ನ ಅಂತಿಮ ದರ್ಶನದಲ್ಲಿ ಪಾರ್ಥಿವ ಶರೀರವನ್ನ ವೀಕ್ಷಿಸುವಂತೆ ಅವಕಾಶಗಳನ್ನ ಕಲ್ಪಿಸಲಾಗಿದೆ. ಮಾಧ್ಯಮದ ಬಂಧುಗಳಿದ್ದ ಸೈನ್ಯಕ್ಕೆ ಸೇರಿದವರು ಹದಿಮೂರು ವರ್ಷಗಳ ಕಾಲ ದೆಹಲಿಯಲ್ಲಿ ಸೇರ್ತಾರೆ. ನಮ್ಮ ಮಾಜಿ ಸಂಸದರು, ಮಾಜಿ ಮೀನುಗಾರಿಕಾ ಸಚಿವರು, ಜೊತೆಯಲ್ಲಿ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಅಂತ ಗೌರವಾನ್ವಿತ ಜಯಪ್ರಕಾಶ್ ಹೆಗಡೆಯವರು ಪಾರ್ಥಿವ ಶರೀರವನ್ನು ವೀಕ್ಷಿಸಿದ್ದಾರೆ, ಗೌರವವನ್ನ ಸಲ್ಲಿಸಿದ್ದಾರೆ. ಜೊತೆಯಲ್ಲಿ ಕೋಟ ಶ್ರೀನಿವಾಸ ಪೂಜಾರಿಯವರು ನಮ್ಮ ಸಂಸದರು ಸಲ್ಲಿಸಿದವರು, ಅವರು ಸಹ ಪಾರ್ಥಿವ ಶರೀರಕ್ಕೆ ವೀಕ್ಷಿಸ್ತಾ ಗೌರವವನ್ನು ಸಲ್ಲಿಸ್ತಾ. ನೋಡಿ, ಚಪ್ಪಲ್ ಕಳಚೋದು ಬೇಡ ಪ್ಲೀಸ್, ಚಪ್ಪಲ್ ಕಳಚೋದು ಬೇಡ, ನಿಮ್ಮ ಪಾದರಕ್ಷೆಯನ್ನ ಕಳಚೋದು ಬೇಡ ಪ್ಲೀಸ್. ಆದ್ರೆ ಸೈನ್ಯದ ಆಂಜನೇಯ ಪಾಟೀಲ್, ಸಂತೋಷ್ ಎಚ್ ಪಿ, ಪ್ರದೀಪ್ ಮುಳವಳ್ಳಿ ಅವರನ್ನ ಸಹ ಗುರುತಿಸಿಕೊಳ್ತೇವೆ. ಈ ಒಂದು ಯೋಧನನ್ನ ಕಳೆದುಕೊಂಡ ದುಃಖದಲ್ಲಿ ಇಡೀ ಕುಟುಂಬ ಮರುಗಿದೆ, ಇಡೀ ಊರಿಗೆ ಊರೇ ಮಮ್ಮಲ ಮರುಗಿದೆ. ಇದಕ್ಕೆ ಕಾರಣ ನಮ್ಮೂರಿನ ಹೆಮ್ಮೆಯ ಯೋಧನೊಬ್ಬನ ಸಾವನ್ನ ನಾವು ಕಂಡುಕೊಂಡಿದ್ದೇವೆ. ಅದು ದೇಶಕ್ಕಾಗಿ ಎನ್ನುವ ಮಾತುಗಳನ್ನ ಹೇಳ್ತಾ ಅವರ ಕುಟುಂಬಿಕರು ದಯಮಾಡಿ ಅಕ್ಕಪಕ್ಕದಲ್ಲಿ ಆಸನದಲ್ಲಿ ಆಸೀನರಾಗಿ ಕುಳಿತುಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕಾಗಿ. ಅಲ್ಲೇ ಕೂತ್ಕೊಳ್ಳಿ ಸರ್, ಅಲ್ಲೇ ಕುರ್ಚಿ ವ್ಯವಸ್ಥೆ ಮಾಡಿ. ಕಾರ್ತಿಕ್ ಕುಂದ್ರ ಅಲ್ಲೇ ಕೊಡಿ ಅವರಿಗೆ, ಸೈಡಿಗೆ ಕೊಡಿ ಚೇರನ್ನ. ನಿಮ್ಮ ನಿಮ್ಮ ಪತಿ ಈ ದೇಶಕ್ಕಾಗಿ ಪ್ರಾಣವನ್ನು ತೆತ್ತಿದ್ದಾರೆ. ನೀವು ಮಾತಾಯಿಯಾಗಿ ಗುರುತಿಸಿಕೊಂಡಿದ್ದೀರಿ. ನಿಮ್ಮನ್ನ ಇಡೀ ಜಿಲ್ಲೆ, ಇಡೀ ರಾಜ್ಯ, ಇಡೀ ದೇಶ ನಿಮ್ಮನ್ನ ವಂದನೆಗಳನ್ನ ಸಲ್ಲಿಸ್ತೇವೆ. ನಾವು ಮುಂದೆ.
ದಯವಿಟ್ಟು ದೇಶಭಕ್ತ ನಾಗರಿಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಪಾರ್ಥಿವ ಆಗಮಿಸ್ತಾ ಇದೆ. ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ಕಾರ್ಯಕ್ರಮ ನೆರವೇರಲಿಕ್ಕಿದ್ದು.
ಬರಲ್ಲ ಇದೆ ಅದು. ನಮ್ಮದು S T I out selection ಮಾಡಿ ನಮ್ಗೆ ಬರಲ್ಲ. ಸರ್, ಹಿಂಗೆ ಆಪೋಸಿಟ್ ನಿಲ್ಸ್ರಿ.
ಅಶೋಕಣ್ಣ, ಸ್ವಲ್ಪ ಟರ್ನ್.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.